ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಕೋಲಾರ ಜಿಲ್ಲೆ ಮಾಲೂರಿನಲ್ಲಿ RSS ಪಥಸಂಚಲನ ನಡೀತಾ ಇದೆ. ಹೋಂಡಾ ಸ್ಟೇಡಿಯಂನಲ್ಲಿ RSS ಕಾರ್ಯಕರ್ತರು ಪರೇಡ್ ನಡೆಸ್ತಾ ಇದ್ದಾರೆ. 3000ಕ್ಕೂ ಹೆಚ್ಚು ಗಣವೇಷಧಾರಿಗಳಿಂದ ಪಥಸಂಚಲನ ನಡೀತಾ ಇದೆ. ಮಾಜಿ ಸಚಿವ ಕೃಷ್ಣಯ್ಯ ಶೆಟ್ಟಿ, ಶಾಸಕ ಮಂಜುನಾಥ್ ಗೌಡ, ಮಾಜಿ ಸಂಸದ ಮುನಿಸ್ವಾಮಿ ಸೇರಿ ಮುಖಂಡರು ಕೂಡ ಭಾಗಿಯಾಗಿದ್ದಾರೆ. ನೋಡಿ, RSSಗೆ ಶತಮಾನೋತ್ಸವದ ಸಂಭ್ರಮ, ಹೀಗಾಗಿ ಹಲವು ಕಡೆಗಳಲ್ಲಿ ಪರೇಡ್ ನಡೆಸೋದಕ್ಕೆ ಮುಂದಾಗಿತ್ತು. ಕೆಲವು ಕಡೆಗಳಲ್ಲಿ ಅಡ್ಡಿ ಆತಂಕಗಳು, ಅವಕಾಶಗಳ ನಿರಾಕರಣೆ ಉಂಟಾಗಿತ್ತು. ಇವತ್ತು ಕೋಲಾರ ಜಿಲ್ಲೆ ಮಾಲೂರಿನಲ್ಲಿ RSS ಪಥಸಂಚಲನ ನಡೀತಾ ಇದೆ. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ಮುಖಂಡರವರೆಗೂ ಕೂಡ ಈ ಒಂದು ಪಥಸಂಚಲನದಲ್ಲಿ ಭಾಗಿಯಾಗಿದ್ರು. ಹೋಂಡಾ ಸ್ಟೇಡಿಯಂನಲ್ಲಿ RSS ಕಾರ್ಯಕರ್ತರು ಪರೇಡ್ ನಡೆಸಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ರಾಜೇಂದ್ರ ಸಿಂಹ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
RSSಗೆ 100 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ದೇಶದಾದ್ಯಂತ RSS ಪಥಸಂಚಲನ ಮಾಡ್ತಾ ಇದೆ. ಅದೇ ರೀತಿ ಇವತ್ತು ಮಾಲೂರಿನಲ್ಲೂ ಕೂಡ RSS ಪಥಸಂಚಲನ ಮಾಡ್ತಾ ಇದೆ. ಈಗಾಗಲೇ ಮಾಲೂರಿನಲ್ಲಿ ಪಥಸಂಚಲನ ಆರಂಭ ಆಗಿದೆ. ನಾನು ಇವತ್ತು ದೃಶ್ಯದಲ್ಲಿ ನೋಡ್ಬೋದು. ಈಗಾಗಲೇ ಮಾಲೂರಿನ ಹೋಂಡಾ ಸ್ಟೇಡಿಯಂನಲ್ಲಿ, ಇದು ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನ ಇದು. ಈ ಒಂದು ಮೈದಾನವನ್ನು ಹೋಂಡಾ ಕಂಪನಿಯವರು ಸ್ಟೇಡಿಯಂ ಆಗಿ ಇದನ್ನು ಡೆವಲಪ್ ಮಾಡಿದ್ದಾರೆ. ಈ ಒಂದು ಸ್ಥಳದಲ್ಲಿ ಈಗಾಗಲೇ ಸಾವಿರಾರು ಜನ RSS ಗಣವೇಷಧಾರಿಗಳು ಈಗಾಗಲೇ ಜಮಾಯಿಸಿದ್ದಾರೆ. ಇವರು ಇಲ್ಲಿಂದ 4 ಕಿಲೋಮೀಟರು ಪಥಸಂಚಲನವನ್ನು ಮಾಡಲಿದ್ದಾರೆ. ಅದಕ್ಕಾಗಿ ಈಗಾಗಲೇ ಸುಮಾರು 3000ಕ್ಕೂ ಹೆಚ್ಚು ಗಣವೇಷಧಾರಿಗಳು ಈಗಾಗಲೇ ಇಲ್ಲಿ ಜಮಾಯಿಸಿದ್ದಾರೆ. ಏನು ಪ್ರಿಯಾಂಕಾ ಖರ್ಗೆ ಅವರು ಸಿದ್ದರಾಮಯ್ಯನವರಿಗೆ ಪತ್ರ ಬರೆದು ಏನು ಒಂದು ವಿವಾದಕ್ಕೆ ಕಾರಣ ಆಯಿತು. ಇದಾದ ನಂತರದಲ್ಲಿ RSS ಪಥಸಂಚಲನಕ್ಕೆ ಸಾಕಷ್ಟು ಒಂದು ರೀತಿಯ ಕ್ರೇಜ್ ಬಂದಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಏನು ಸಾವಿರ ಸಂಖ್ಯೆಯಲ್ಲಿ ಸೇರ್ತಾ ಇದ್ದಂಥ ಗಣವೇಷಧಾರಿಗಳು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದಾರೆ. ಸುಮಾರು 3000ಕ್ಕೂ ಹೆಚ್ಚು ಗಣವೇಷಧಾರಿಗಳು ಇಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೆ ವಿಶೇಷವಾಗಿ ಹೇಳಬೇಕು ಅಂದರೆ ಮಾಜಿ ಶಾಸಕರಿರ್ಬೋದು, ಮಾಜಿ ಸಚಿವರು, ಜೊತೆಗೆ ಮಾಜಿ ಸಂಸದರು ಕೂಡ ಇವತ್ತು ಗಣವೇಷಧಾರಿಗಳಾಗಿ ಇವತ್ತು ಈ ಒಂದು ಪಥಸಂಚಲನದಲ್ಲಿ ಭಾಗವಹಿಸ್ತಾರೆ. ಪ್ರಮುಖವಾಗಿ ಈ ಹೋಂಡಾ ಸ್ಟೇಡಿಯಂ ಇಂದ ಆರಂಭ ಆಗುವಂಥ ಈ ಒಂದು ಪಥಸಂಚಲನ ಮಾಲೂರು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಲಿದೆ. ಅಂದರೆ BO ರಸ್ತೆ ಇರ್ಬೋದು ಅಥವಾ ಗಾಂಧಿ ಸರ್ಕಲ್ ಇರ್ಬೋದು, ಮಹಾರಾಜ ಸರ್ಕಲ್ಲು, ಆ ಮೂಲಕ ಏನು ಮಾರಿಕಾಂಬ ವೃತ್ತದಿಂದ ಅರಳೇರಿ ರಸ್ತೆ ಒಟ್ಟು 4.25 ಕಿಲೋಮೀಟರು ಒಂದು ಪಥಸಂಚಲನ ಮುಗಿಸಿ ಮತ್ತೆ ಇದೇ ಒಂದು ಹೋಂಡಾ ಸ್ಟೇಡಿಯಂಗೆ ಪಥಸಂಚಲನ ಬಂದು ಸೇರಲಿದೆ. ಜೊತೆಗೆ ವಿಶೇಷವಾಗಿ ಹೇಳಬೇಕು ಅಂದರೆ ಇವತ್ತೇನು ಸಾಕಷ್ಟು ವಿವಾದಕ್ಕೆ ಕಾರಣವಾಗಿದ್ದಂಥ ಪಥಸಂಚಲನ ಏನಿತ್ತು, ಹಾಗಾಗಿ ಏನಾದರೂ ಅಹಿತಕರ ಘಟನೆಗಳಾಗ್ಬೋದು ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ಕೂಡ ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಆಯೋಜನೆ ಮಾಡಿದ್ದಾರೆ. ಸುಮಾರು 250ಕ್ಕೂ ಹೆಚ್ಚು ಜನ ಪೊಲೀಸ್ ಸಿಬ್ಬಂದಿಯನ್ನು ಈ ಒಂದು ಬಂದೋಬಸ್ತ್ಗಾಗಿ ನಿಯೋಜನೆ ಮಾಡಲಾಗಿದೆ. ಒಟ್ಟಾರೆ ಹೇಳಬೇಕು ಅಂದರೆ ಇವತ್ತು ಮಾಲೂರಿನಲ್ಲಿ ನಡೀತಾ ಇರುವಂತಹ RSS ಪಥಸಂಚಲನ ಏನಿದೆ, ಇದೊಂದು ಸರ್ಕಾರಿ ಜಾಗದಲ್ಲೇ ಅನುಮತಿಯನ್ನ ಪಡೆದು ಇವತ್ತು ಯಶಸ್ವಿಯಾಗಿ ಜಿಲ್ಲಾಡಳಿತದ ಅನುಮತಿಯನ್ನು ಪಡೆದು ಇವತ್ತು ಪಥಸಂಚಲನಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಪಥಸಂಚಲನ ಆರಂಭ ಆಗಿರುವಂಥದ್ದು. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ರಾಜೇಂದ್ರ ಸಿಂಹ, TV9 Kolar.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.